ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನಮ್ಮ ಗೊತ್ತಿರೋರ್ ಮನೇಲಿ ಸೀರೆ ತಗೊಂಡ್ರು, ತುಂಬ ಇಷ್ಟ ಆಯಿತು ನನಗೆ ಕಲರು. ಅದಕ್ಕೋಸ್ಕರ ನೋಡೋಣ, ನಿಮಗೂ ತೋರ್ಸೋಣ ಅಂತೇಳಿ ಬಂದೆ. ಕಂಚಿ ಸೀರೆ ಇದು, ಸಿಲ್ಕ್ ಮಾರ್ಕು ಇದೆ ಅದ್ರ ಮೇಲೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು ವಿಡಿಯೋ ಸಿಗುತ್ತಲ್ವಾ ಅಂತೇಳಿ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ಯಾವ ಕಲರ್ ಚೆನ್ನಾಗಿದೆ ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಒಂದು ಓಪನ್ ಮಾಡ್ತಾ ಇದ್ದೀನಿ ಈಗ ನೋಡಿ. ನೋಡಿ, ಇದು ಲೈಟ್ ಬಿಸ್ಕೆಟ್ ಕಲರು, ಇದು ಸೆರಗು ಮರೂನ್ ಕಲರ್ ಬಂದಿದೆ. ಇಲ್ಲಿ ನೋಡಿ, ಪಲ್ಲು ತುಂಬ ಗ್ರ್ಯಾಂಡ್ ಇದೆ. ಇದು ಬ್ಲೌಸು, ಇದು ಪಲ್ಲು ನೋಡಿ, ಇದು ಪಲ್ಲು. ಇದು ತುಂಬ ಚೆನ್ನಾಗಿದೆ ಇದು ಕಲರು. ರಿಸೆಪ್ಷನ್ಗಂತೂ ತುಂಬ ಗ್ರ್ಯಾಂಡ್ ಆಗಿರುತ್ತೆ ಅಲ್ವಾ? ನೋಡಿ, ಬ್ಲೌಸು ಪ್ಲೈನ್ ಬಂದಿದೆ ಇದಕ್ಕೆ. ಪ್ಲೈನಲ್ಲೇ ಜಕಾರ್ಡ್ ಏನೋ ಅಲ್ವಾ?
ಜಕಾರ್ಡ್.
ಹ್ಞೂ,
ಇಲ್ಲ ಇಲ್ಲ
ಇಲ್ವಾ ಇಲ್ವಾ? ಇದೊಂದು ಕಲರ್ ಆಯಿತು. ಈಗ ಇದು ಎರಡನೇ ಸೀರೆ ನೋಡಿ.
ಇಲ್ಲ. ಅಮ್ಮ.
ಇದಂತೂ ತುಂಬಾ ಚೆನ್ನಾಗಿದೆ ಕಲರು. ನೋಡಿ, ಫುಲ್ಲು ಸೀರೆ ಫುಲ್ಲು ಇದೇ ತರ ಬಂದಿದೆ. ಸೆರಗ್ ನೋಡಿ, ವಾವ್ ಅಲ್ವಾ, ಸೂಪರ್ ಅಲ್ವಾ? Rama green, navy blue, blouse ಮಾಮೂಲಿ ಪ್ಲೈನ್ ಬಂದಿದೆ. ಚೆನ್ನಾಗಿದೆ. ರೇಟ್ ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಎಷ್ಟು ಅಂತ. ಸೀರೆ ನೋಡ್ಬಿಡಿ, ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ನನಗೆ ಯಾರು ಯಾವ ಕಲರ್ ಕೊಡಿಸ್ತೀರಾ ಕಮೆಂಟಲ್ಲಿ ಹೇಳಿ. ನೋಡಿ
ಲೋ.
ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಲೈಟ್ ಕಲರು ಆದರೂ ತುಂಬ ಚೆನ್ನಾಗಿದೆ ಇದು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ.
ಬೇಬಿ.
ಹ್ಞೂ, ಹೋಗೋಣ, ಅಮ್ಮ ಬರ್ತಾ ಇದ್ದಾಳೆ ಈಗ. ಇದಕ್ಕೂ ಬ್ಲೌಸು ಈ ಥರ ಬಂದಿದೆ.
ಹಿಂಬೊಟ್ಟಲ್ಲಿ.
ಫುಲ್ಲು ಸ್ಯಾರಿ ಫುಲ್ಲು ಈ ಥರನೇ ಬಂದಿದೆ.
ನೋಡಿ, ಇದು ಮೂರು ಸೀರೆ ಆಯಿತು. ಇದು ನಾಲ್ಕನೇದು. ಇದಂತೂ ಇನ್ನೂ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು.
ಅಲ್ಲ ಅಲ್ಲ.
ನೋಡಿ, ಇದು ಡಾರ್ಕ್ ನೆವಿ ಬ್ಲೂಗೆ ಬೇಬಿ ಪಿಂಕ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ ಇದು.
ಬಾಬಾ, ಮಾಮ, ಬಾಬು.
ತುಂಬ ಪಲ್ಲು ತುಂಬ ಗ್ರ್ಯಾಂಡ್ ಆಗಿದೆ ಅಲ್ವಾ? ಇದಕ್ಕೂ ಅಷ್ಟೇ ಬ್ಲೌಸು ಪ್ಲೈನ್ ಬಂದಿದೆ ನೋಡಿ. ಇದು ಪ್ಲೈನ್, ಫುಲ್ ಪ್ಲೈನ್ ಇದೆ ಇದಕ್ಕೆ. ತುಂಬ ಚೆನ್ನಾಗಿದೆ. ನನಗೆಲ್ಲ ಸೀರೆ ಇಷ್ಟ ಆಯಿತು. ಯಾರ್ಯಾರು ಯಾವ್ಯಾವ ಕಲರ್ ಕೊಡಿಸ್ತೀರಾ ಅಂತ ಹೇಳಿ ನನಗೆ ನಾಲ್ಕು ಕಲರಲ್ಲಿ.
ಏನೇನು?
ಇದ್ರದ್ದು ರೇಟ್ ಎಷ್ಟು ಅಂತ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೆ ನೋಡಿ. ಪ್ಯೂರ್ ಕಂಚಿ ಸೀರೆ ತುಂಬ ಚೆನ್ನಾಗಿದೆ, ಭಾರವಾಗೆಲ್ಲ ಚೆನ್ನಾಗಿದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಸಿಲ್ಕ್ ಮಾರ್ಕ್ ಎಲ್ಲ ಇದೆ ಇದರಲ್ಲಿ. ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ ನನಗೆ. ನೋಡಿ, ತುಂಬ ಚೆನ್ನಾಗಿದೆ, ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಯಾವ ಕಲರ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೋಡಿ, ನಾಲ್ಕು ಕಲರ್ ತೋರಿಸಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.